ಚಿನ್ಗಾರಿ ರೂಪದಲ್ಲಿ ಇವರಿದ್ದಾರೆ. ಕಬೀರ್, ನಾನಕ್, ಮೀರಾ ಮತ್ತು ಇವರೆಲ್ಲ ಆಧಾರಿದ್ದಾರೆ. ಹ್ಮ್ Gorakhnath ಜಿ, ಹೊಸ ರಜನೀಶ್ ಅವರ ಅನುಸಾರ Gorakhnath ಜಿ ಅವರು ಒಬ್ಬರು ಭಾರತೀಯ ಆಧ್ಯಾತ್ಮಿಕ ಏಕೈಸಿ ಅನ್ವೇಷಣಕಾರರು. ಇವರು ಆಂತರಿಕ ಖೋಜಿಕಲಿಗೆ, ಆಂತರಿಕ ಖೋಜ್ ಮಾಡೋದಕ್ಕೆ ಅದ್ವಿತೀಯ ವಿಧಿಯನ್ನು ಆವಿಷ್ಕಾರ ಮಾಡಿದ್ದಾರೆ. Gorakhnath ಜಿ ಅವರು ಭಾರತದ ಆಧ್ಯಾತ್ಮಿಕದಲ್ಲಿ ಏಕು ಅನ್ವೇಷಣಕಾರರು. ಇವರು ಆಂತರಿಕ ಖೋಜ್ ಮಾಡಿದ್ದಾರೆ. ಅವರ ಅದ್ವಿತೀಯ ವಿಧಿಯನ್ನು ಇವರು ಆವಿಷ್ಕಾರ ಮಾಡಿದ್ದಾರೆ. ಗುರು Gorakhnath ಜಿ ಅವರು ಆಂತರಿಕ ಖೋಜ್ ಮಾಡೋದಕ್ಕೆ, ಒಳಗಡೆನ ಖೋಜ್ ಮಾಡೋದಕ್ಕೆ ಅವರು ಅದ್ವಿತೀಯ.